ರಾತ್ರಿ ಹೆಚ್ಚು ಮಸಾಜ್ ಮಾಡ್ಕೊಳ್ಳೋದು, ಬೆಳಗ್ಗೆ ನೀರು ಬಿಸಿ ನೀರು ಹಾಕೊಳ್ಳೋದು. 2 ದಿವಸಕ್ಕಪ್ಪ ಅಂತಂದ್ರೆ ಹಳವರಾಗ್ತದೆ. ಆಯುರ್ವೇದ ಗ್ರಂಥ ಆಧಾರಿತವಾದಂಥ ಔಷಧಿ ತಯಾರಿ ನಮ್ದು ರಿಸರ್ಚ್ ಎಲ್ಲ ನಾವು ಮಾಡಿದ್ದು.
ಚಾಲೆಂಜ್.
ಕಾನ್ಫಿಡೆಂಟ್ ಆಗಿ ಚಾಲೆಂಜ್ ಅಂದ್ರೆ ಚಾಲೆಂಜ್ ಅದ.
ಈಗ ನಿಮ್ಮಲ್ಲಿ ಈಗ ನಾಟಿ ವೈದ್ಯ ಪದ್ಧತಿಯಲ್ಲಿ ಇಲ್ಲಿ ಯಾವ್ಯಾವ ತರಹದ ಚಿಕಿತ್ಸೆ ನೀಡ್ತಾ ಇದ್ದೀರಿ?
ನಾವಿಲ್ಲಿ ಮುಖ್ಯವಾಗಿ ಎಲುಬು, ಕೀಲು, ನರಗಳದ್ದು.
ನರಗಳು.
ಇದು ನಾವು ಎಲುಬು ಮುರಿದಿರೋದು, ಡಿಸ್ಲೋಕೇಟು ಅಂತ ಹೇಳಿದ್ನೆಲ್ಲ, ಇವು ನರಗಳಂದ್ರೆ ಬೆನ್ನು, ಸೊಂಟ, ಮಂಡಿ ನೋವು, ಹಳೆ ನೋವು, ಇಂಥವಕ್ಕೆಲ್ಲ ನೋಡ್ತೇವೆ. ಅದ್ರ ಜೊತೆ ಜೊತೆಗೆ ನಾವು ಕೆಲವೊಂದು ಬೇರೆ ಬೇರೆ ಔಷಧಿಗಳನ್ನು ಇಲ್ಲಿ ಕೊಡ್ತೇವೆ.
ಯಾವ ಥರ ಕೊಡ್ತೀರಿ ಔಷಧ?
ಯಾವ ಥರಪ್ಪ ಅಂತಂದ್ರೆ ಈ ಜನಗಳು ಯಾವುದು ರಿಕ್ವೈರ್ ಜಾಸ್ತಿ ಅದನ್ನು ಕೇಳ್ತಾರೆ. ಅದಕ್ಕೊಂಡು ನಾವು ಆಯುರ್ವೇದ ಗ್ರಂಥ ಆಧಾರಿತವಾದಂಥ ಔಷಧಿ ತಯಾರಿ ನಮ್ಮದು ರಿಸರ್ಚ್ ಎಲ್ಲ ನಾವು ಮಾಡಿದ್ದು.
ಒಂದು
ವನಸ್ಪತಿಗಳನ್ನು ಕೆಲವು ನಾವು ಈಗ ಕಾಡು ಮೇಡು ಅಡ್ಡಾಡ್ತೇವೆ, ಅಲ್ಲಿ ತೊಗೊಂಬರ್ತೇವೆ.
ಹಾಂ
ಕೆಲವೊಂದು ಮಾರ್ಕೆಟ್ ಒಳಗೆ ಸಿಗ್ತಾವೆ, ಎಲ್ಲ ರಾ ಮೆಟೀರಿಯಲ್ ತರಿಸ್ತೇವೆ ನಾವು.
ಹಾಂ
ಕಚ್ಚಾ ವಸ್ತುಗಳನ್ನು ಕೇರಳದಿಂದ ತರಿಸ್ಕೋತೇವೆ ನಾವು.
ತರಸ್.
ಆಯಿಲ್ ಆದರೂ ಒಂದು 3 ಥರದ ಆಯಿಲ್ ತೊಗೋತೇವೆ, ತೈಲನ.
ಹ್ಞೂ
ಅದರೊಳಗೆ ಸುಮಾರು 47 ಹರ್ಬಲ್ ಕಂಟೆಂಟ್, ಎಲ್ಲವುದು ಆಯುರ್ವೇದ ಗಿಡಮೂಲಿಕೆಗಳ ವನಸ್ಪತಿಗಳನ್ನು ಅದನ್ನು ಕುಟ್ಟಿ ಪುಡಿ ಮಾಡಿ ಆ ತೈಲೊಳಗೆ ಹಾಕಿ ನಾವು ಒಂದು ಕುದಿಸ್ತೇವೆ. ನಾವು ಅದನ್ನು ಕುದಿಸಿ ಆಮೇಲೆ ಅದನ್ನು ಒಂದು ಬಾಟಲ್ ಸಿಸ್ಟಮ್ ಮಾಡೇವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಬಾಟಲ್ ಒಳಗೆ ಕೊಡ್ತೇವೆ. ಅದರಿಂದ ಎಷ್ಟೆಷ್ಟು ಯಾವ್ಯಾವ ಥರದ್ದು ಕಾಯಿಲೆಗಳು ಆರಾಮ ಮಾಡ್ಬೋದು ಅಂತಂದ್ರೆ ಸರ್, ಅದು ನಾವು ಇವು ಸ್ಪಾಂಡೋಲೈಟಿಕ್ಕು, ಲೋವರ್ ಬ್ಯಾಕು ಆಗಲಿ, ಇವು ಮಂಡಿ ನೋವು, ಸೊಂಟ ಬೆನ್ನು ನೋವು, ಅದಕ್ಕೆಲ್ಲ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೋತ ರಾತ್ರಿಗೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದು, ಬೆಳಗ್ಗೆ ನೀರು ಬಿಸಿ ನೀರು ಹಾಕ್ಕೊಳ್ಳೋದು.
ಹ್ಞೂ
2 ದಿವಸಕ್ಕಪ್ಪ ಅಂತಂದ್ರೆ ಹಳವರಾಗ್ತೈತಿ. ಈ ಹಳೆ ವಯಸ್ಸಿನವರು ಮಂಡಿ ಹಿಡಿದಿರ್ತಾವೆ, ಅವ್ರಿಗೆ ಹಚ್ಚಿ ಒಂದು ತಿಂಗಳು ಸ್ವಲ್ಪ ಲೈಟಾಗಿ ಪ್ರೆಷರ್ ಹಾಕಿಬಿಟ್ಟು ಮಸಾಜ್ ಮಾಡ್ಕೋತ ಹೋಗಿಬಿಟ್ರೆ ಎಂಥ ನೋವಿದ್ದರೂ ಸಾಯ್ಬೇಕದು.
ಹಾಂ, ಮಂಡೆ. ಎಷ್ಟು ದಿನದಲ್ಲಿ ಹೋಗ್ತತಿ ಇದು?
ಒಂದು ತಿಂಗಳು, ಒಂದು ತಿಂಗಳು ಓಲ್ಡ್ ಏಜ್ನವ್ರಿಗೆ.
ಒಂದು ತಿಂಗಳಲ್ಲಿ? ಒಂದು ತಿಂಗಳು.
ಈಗ ನಮ್ಮ ಏಜ್ ಮಿಡಲ್ಪ ಅಂತಂದ್ರೆ ಅದೇನು 15 ದಿವ್ಸಕ್ಕೆ ಅಂತಂದ್ರೆ ಅವನು ಆರಾಮಾಗ್ತಾನೆ.
ಇದು ಚಾಲೆಂಜ್.
ಕಾನ್ಫಿಡೆಂಟಾಗಿ ಚಾಲೆಂಜ್ ಅಂದ್ರೆ ಚಾಲೆಂಜ್ ಅದು.
ಚಾಲೆಂಜ್.
ಇಲ್ಲಿ ಚಾಲೆಂಜ್ ಸರ್.
ಹೌದಾ?
ಇಷ್ಟು ವರ್ಷದಿಂದ ನಾವು ಅದನ್ನು ಮಾಡ್ಕೋತ ಕೊಟ್ಕೋತ ಬಂದೇವಿ.
ಹ್ಞೂ
ಆರಾಮಾಗಿಲ್ಲ, ನಾನು ಎಣ್ಣೆ ತೊಗೊಂಡೋಗಿದ್ದೆ, ಆಯಿಲು ಆಗಿಲ್ಲ, ಯಾವುದು ಒಂದು ಕಂಪ್ಲೇಂಟ ಬಂದಿಲ್ಲ ಇಲ್ಲಿ ತನಕ.
ಮಾರ್ನಿಂಗು ಮತ್ತು ಈವ್ನಿಂಗು ಒನ್ ಟೈಮ್ ರಾತ್ರಿ ಹಚ್ಚಿ ಬಿಸಿನೀರಲ್ಲಿ ಇದು ಮಾಡೋದು ಮಾಡ್ಕೊಂಡು, ಹಾಂ, ಬಿಸಿನೀರು ಹಾಕೋದು.
ಒನ್ ಟೈಮ್ ರಾತ್ರಿ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದು, ಬೆಳಗ್ಗೆ ಬಿಸಿನೀರು ಹಾಕ್ಕೊಳ್ಳೋದು, ಇಂಥವು. ಮತ್ತು ಮೇನುವಾಗಿ ಏನು ಅಂತಂದ್ರೆ, ಈಗ ನಾವು ಚಾಲೆಂಜ್ ಆಗಿ ಮಾತಾಡಬೇಕು ಅಂತಂದ್ರೆ, ಸಣ್ಣ ಪುಟ್ಟ ಇದ್ರೆ ಅವ್ರು ತೊಗೊಂಡೋಗಿ ಹಚ್ಕೊಂಡು ಮಾಡ್ಬೋದು.
ಹಾಂ,
ಸ್ವಲ್ಪ ಸಿವಿಯರ್ ಇತ್ತಪ್ಪ, ಮಂಡಿ ಹಿಡ್ದವು, ಎದ್ದು ನಿಲ್ಲಕ್ಕಾಗಲ್ಲ, ಅಡ್ಡಾಡೋಕ್ಕಾಗಲ್ಲಪ್ಪ ಅಂತಂದ್ರೆ ಒನ್ ಟೈಮ್ ನಮ್ಮಲ್ಲಿ ಬರಬೇಕಾಗ್ತೈತಿ.
ಮಾಡ್ಬೋದು. ಬರಬೇಕಾಕತಿ.
ನಮ್ಮಲ್ಲಿ ನಾವು ಮಸಾಜ್ ಮಾಡ್ತೇವೆ ಅದು ಅಂಥವಕ್ಕೆ ಮಾಡಿ ಮುಂದೆ.
ಮಸಾಜ್ ಮಾಡ್ತೀರ? ಹಾಂ, ಅಂತ ಗಂಭೀರ ಇದ್ದರೆ ನೀವು ಮಸಾಜ್ ಮಾಡ್ತೀರಾ?
ಹೌದೌದು, ಮಾಡಲೇಬೇಕು.
ಹಾಂ.
ಅದು ಮಾಡಿ ನಾವು ತೈಲ ಜೊತೆಗೆ ನಮ್ಮ ಆಯುರ್ವೇದ ಔಷಧಿ ಪೌಡರ್ ಇರ್ತದಲ್ಲ, ಅದು ಕೊಡಬೇಕಾಗ್ತೈತಿ.
ಹ್ಞೂ ಹ್ಞೂ
ಅವಾಗ ಅವ್ರಿಗೆ 100%, 100ಕ್ಕೆ 100 ರಿಸಲ್ಟ್.
ರಿಸಲ್ಟ್ 100ಕ್ಕೆ 100 ರಿಸಲ್ಟು.
ಅದು ಅದ್ರೊಳಗೆ ಏನಾರು ಇದಾಗಿತ್ತಪ್ಪ ಅಂತಂದ್ರೆ ಮತ್ತೆ ಅದು ಕೇಳ್ಬೋದು.
ಅಂಥ ಪೇಷಂಟ್ ದಿನನಿತ್ಯ ಬರ್ತಾರೆ?
ಬರ್ತಾರೆ ಸರ್, ಈಗ ತುಂಬ ಜನ ಇದ್ದಾರೆ,
ತುಂಬ ಜನ ಗುಣಮುಖದವರು ಇದ್ದಾರೆ,
ಆದವರು ಅದಾರ, ಮತ್ತು ಈಗ ಹೊಸದಾಗಿ ಬಂದವರು ನೀವು ನೋಡ್ಬೋದು, ಹೋಗಿ ಕೇಳ್ಬೋದು.
ಬಂದವರು. ಹಾಂ, ನೋಡ್ಬೋದು. ಎಲ್ಲೆಲ್ಲಿಂದ ಬಂದಿದ್ದಾರೆ?
ಎಲ್ಲೆಲ್ಲಿಂದ ಅಂತ ಕೇಳ್ಬೇಕಂತಂದ್ರೆ ಊರ ಹೆಸರು ಅವೆಲ್ಲ ಹೇಳೋದು ಬಹಳ.
ಅಲ್ಲ, ಕರ್ನಾಟಕ, ಹೊರ ರಾಜ್ಯ, ಕರ್ನಾಟಕ,
ಕರ್ನಾಟಕ, ಆಲ್ ಕರ್ನಾಟಕ ಮತ್ತು ಹೊರ ರಾಜ್ಯದಿಂದ ಭಾಳ, ಮಹಾರಾಷ್ಟ್ರ ಮ್ಯಾಕ್ಸಿಮಮ್. ಈ ಮಂಡಿ ನೋವು, ಸೊಂಟ ಇವು ಮಹಾರಾಷ್ಟ್ರ ಮತ್ತು ಬೋನ್ ಫ್ರ್ಯಾಕ್ಚರ್ ಹೊರ ರಾಜ್ಯಪ್ಪ ಅಂದ್ರೆ ಮಹಾರಾಷ್ಟ್ರ, ಗೋವಾ, ಮಹಾರಾಷ್ಟ್ರ ಹೆಚ್ಚಾಗಿ, ಮತ್ತು ಆಂಧ್ರದವರು ಬರ್ತಾರೆ.
ಮಹಾರಾಷ್ಟ್ರ. ಹಾಂ, ಹ್ಞೂ, ಮಹಾರಾಷ್ಟ್ರ ಹೆಚ್ಚಾಗಿ ಬರೋದು, ಗೋವಾ, ಹಾಂ, ಆಂಧ್ರದವರು ಬರ್ತಾರೆ.
ಹಾಂ, ಸ್ವಲ್ಪ ಪ್ರಮಾಣ ಕಡಿಮೆ ಬಟ್
ಒಟ್ಟು ಮಂಡಿ ನೋವು, ಬೆನ್ನು ನೋವಾಗಲಿ, ಕೀಲು ನೋವಾಗಲಿ, ಯಾವುದೇ ಥರ ಇದ್ದರೂ ಮಸಾಜ್ ಆಯಿಲ್ ನಿಮ್ಮ ಕಡೆ ಸಿಗುತ್ತೆ.
ಸಿಗ್ತೈತೆ.
ಎಷ್ಟು ಸ್ವಂತ?
ನಾವೇ ಸ್ವಂತ ತಯಾರು ಮಾಡಿರೋದು. ಎಲ್ಲರೂ ಆರಾಮಾಗಿದ್ದಾವೆ ಅಂತೇಳಿ ಮತ್ತು ಅವರಿಂದ ಅವ್ರಿಗೆ, ಅವರಿಂದ ಅವ್ರಿಗೆ ಹೇಳ್ಕೊಂಡು ಇನ್ನು ಸುಮಾರು ಪೇಷಂಟ್ ಜಾಸ್ತಿನೇ ಬರ್ತಾವೆ.
ಹಾಂ, ಒಬ್ರಿಗೊಬ್ಬರು. ಹಾಂ ಹಾಂ,
ನಾವು ಲೈಕ್ ನಾವು ಯಾವ್ದಾದ್ರು ಕೊಡ್ತೇವಪ್ಪ ಅಂದ್ರೆ ಇದ್ರ ಜೊತೆ ಎಲುಬು ಕೀಲು ಜೊತೆಗೆ ಮೂಲವ್ಯಾಧಿ ಕೊಡ್ತೇವೆ.
ಮೂಲವಾದಿ ಔಷಧಿ ಕೊಡ್ತಾಯಿದ್ದಾರಂತೆ ಸುಮಾರು ಪೇಷಂಟ್ ಹೇಳಿದರು.
ಹೌದು, ಮೂಲವ್ಯಾಧಿ ಮತ್ತು ಅದು ಪೌಡರ್ ಬೇಸ್ ಇರ್ತೈತಿ.
ಈಗ ಮೂಲವಾದಿದು ಯಾವ ಥರ ಕೊಡ್ತೀರಿ? ಹ್ಞೂ, ಅದೇ.
ಅದು ಬೆಳಗ್ಗೆ 2 ಹೊತ್ತು ಸಾಯಂಕಾಲ ತೊಳೆದಿರ್ತೈತಿ.
ಹ್ಞೂ, ಮಜ್ಜಿಗೆ ಒಳಗೆ ಏನು ಪಥ್ಯ ಏನಿದೆ ಮೂಲವಾದಿಗೆ?
ಅದು ಮಜ್ಜಿಗೆ ಒಳಗೆ ಕೊಡೋದು. ಮಜ್ಜಿಗೆ ಒಳಗೆ ಪತ್ತೆ ಮೂಲವ್ಯಾಧಿ ಇರ್ತದೆ. ಪತ್ತೆ ಮಾಂಸಾಹಾರಿ ಬಿಡ್ಬೇಕು ಮುಖ್ಯವಾಗಿ.
ಹ್ಞೂ, ಮಾಂಸಾಹಾರಿ ಬಿಡಬೇಕು.
ಮಾಂಸಾಹಾರಿ ಮಾಂಸಾಹಾರಿಪ ಅಂತಂದ್ರೆ ಅದು ಹೀಟು, ಅದು ಜಾಸ್ತಿ ಖಾರ ಸ್ಪೈಸಿಯಾಗಿ ಮಾಡ್ತಿರ್ತಾರೆ.
ಯಾಕೆ ಮಾಂಸಾಹಾರಿ ಬಿಡಬೇಕು ಮೂಲವಾದಿಗೆ? ಹೀಟು. ಹಾಂ ಹಾಂ,
ಅದು ಮೂಲವ್ಯಾಧಿಗೆ ಅದಕ್ಕೆ ಬಹಳ ತದ್ವಿರುದ್ಧ ಅದು.
ತದ್ವಿರೋಧ
ಹೌದೌದು. ಹಾಗಾಗಿ ಔಷಧಿ ಟೈಮ್ ಒಳಗೆ ಸ್ವಲ್ಪ ಇವೆಲ್ಲ ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಈ ಮೊಟ್ಟೆಯಿಂದ ಹಿಡ್ಕೊಂಡು ಮೂಲ ಇದು ಏನು ಮಾಂಸಾಹಾರಿ ಬಿಡಬೇಕಾಗ್ತೈತಿ 1-2 ತಿಂಗಳು.
ಕೆಲವು. ಈಗ ಈಗ ನೀವು ಔಷಧಿ ಎಷ್ಟು ತಿಂಗಳು ತೊಗೋಬೇಕು ಮೂಲವಾದಿಗೆ?
ಮೂಲವ್ಯಾಧಿಗೆ ಅದು ಅವ್ರದ್ದು ಎಷ್ಟು ದಿವಸದಿಂದ ಐತೆ ಅನ್ನೋದು ನೋಡ್ಕೋಬೇಕು ನಾವು ಮೊದಲಿಗೆ.
ಹಾಂ ಹಾಂ,
ಈಗ 3-4 ತಿಂಗಳದಿಂದ ಈಚೆ ಹೊಸದಾಗಿ 5 ತಿಂಗಳವರೆಗೂ ಹೊಸದಾಗಿ ಆಗಿದ್ದಿತ್ತಪ್ಪ ಅಂತಂದ್ರೆ ಅದು 21 ದಿವಸ.
21 ದಿನ
ಅದಕ್ಕಿಂತ ಜಾಸ್ತಿ ಇತ್ತಂದ್ರೆ 40 ದಿವಸ, ಲಾಸ್ಟ್ 60 ದಿವಸ ಇದೆ.
ಇರ್ತವೆ.
ಅಥವಾ ಕಿಡ್ನಿ ಸ್ಟೋನ್ ಆಗ್ತೈತಿ.
ಹ್ಞೂ,
ಆಮೇಲೆ ಈಗ ಸ್ಕಿನ್ ಬಗ್ಗೆ ನಾವು ಚರ್ಮ ಕಾಯಿಲೆಗಳು ಯಾವುದೇ ಇರಲಿ, ಚರ್ಮ ಕಾಯಿಲೆ ನಾವು ಅದೊಂದು ಎಣ್ಣೆ ತಯಾರಿ ಮಾಡ್ತೇವೆ.
ಹಾಂ, ಚರ್ಮ ಕಾಯಿಲೆಗಳು ಕೊಡ್ತೀರ. ಹಾಂ, ಹ್ಞೂ,
4-5 ದಿವಸದಿಂದ ರಿಸಲ್ಟ್ ಸ್ಟಾರ್ಟು. ಫಂಗಲ್ ಇನ್ಫೆಕ್ಷನ್ನು, ಸೋರಿಯಾಸಿಸ್ಸು, ಕಜ್ಜಿ, ಗಜ್ಕರ್ಣ, ತುರುಕಿ, ಚಿಬ್ಬು, ಪಿಗ್ಮೆಂಟೇಷನ್ ಇದು ಬರ್ತಲ್ಲ ಸ್ಕಿನ್ನಿಂದ ಏನು ಬಂಗು, ಅದೆಲ್ಲ ಅದು ಒಂದು ಔಷಧಿ ಒಳಗೆ ಇಷ್ಟೆಲ್ಲ
4-5. ಹ್ಞೂ ಹ್ಞೂ, ಸ್ಕಿನ್ನು. ಹ್ಞೂ, ಬಂಗು. ಅದು ಎಷ್ಟು ದಿನ ತೊಗೋಬೇಕು ನಿಮ್ಮ ಕಡೆ?
21 ದಿವಸ ಎಷ್ಟು ಎಲ್ಲ ರಿಸಲ್ಟ್ 4 ದಿವಸದಿಂದ ರಿಸಲ್ಟ್ ಸ್ಟಾರ್ಟ್ ಆಗ್ತೈತಿ.
20 ದಿನ ತೊಗೊಂಡ್ರೆ ಎಲ್ಲ ರಿಸಲ್ಟು. ಹ್ಞೂ, 4 ದಿನ. ಈಗ ಗಜ ಚರ್ಮದ ಬಗ್ಗೆ ಸಾರ್ವಜನಿಕರಲ್ಲಿ ಸಾಕಷ್ಟು ಗೊಂದಲ ಇದೆ. ಅದು ಕಾಯಿಲೆ ಹೋಗೋದಿಲ್ಲ ಅಂತ ಹೇಳ್ತಾರೆ ವೈದ್ಯರು. ಕೆಲವರು ಇದನ್ನು ಏನು ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇದು ಸಾಕಷ್ಟು ಜನರಲ್ಲಿ ತಪ್ಪು ತಿಳುವಳಿಕೆ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ?
ಯಾಕಿಲ್ಲ ಆಗ? ಯಾಕೆ ಪರಿಹಾರ ಇಲ್ಲ ಅದಕ್ಕೆ? ಗಜ ಚರ್ಮ, ಸೋರಿಯಾಸಿಸ್ ಐತೆಲ್ಲ.
ಹ್ಞೂ, ಯಾವ ಥರ ಇದೆ ನಿಮ್ಮ ಕಡೆ ಟ್ರೀಟ್ಮೆಂಟು?
ಯಾವ ಥರ ನಮ್ಮಲ್ಲಿ ಚರ್ಮ ಕಾಯಿಲೆಗಳಿಗೆ ನಾವು ಒಂದು ಎಲ್ಲ ಥರದ ಕಾಯಿಲೆಗಳಿಗೆ ಒಂದೇ ಔಷಧಿ ಮಾಡಿದ್ದು ನಾವು.
ಹ್ಞೂ,
ಗಜ ಚರ್ಮ 4 ದಿವಸಕ್ಕೇನ ಅದು ಅದ್ರದ್ದು ರಿಸಲ್ಟ್ ಶುರುವಾಗಬೇಕು.
4 ದಿನಕ್ಕೆ ರಿಸಲ್ಟು.
ಹೌದೌದೌದು, ಅಲ್ಲಿಂದ ರಿಸಲ್ಟ್ ಸ್ಟಾರ್ಟ್ ಆಗ್ತೈತೆ ಅದು.
ಹಾಂ,
ಏನು ಸೋರಿಯಾಸಿಸ್ ಅಂತಂದ್ರೆ ದಪ್ಪ ಆಗ್ತೈತಿ, ತುರಿಕೆ ಇರ್ತೈತಿ, ಹಾಗೆ ಕೈ ಇಟ್ರೆ ಬಂದ್ರೆ ಹಂಗೆ ಕೆರಬೇಕು ಕೆರಬೇಕು.
ಅದು ಸುಮಾರು ಜನರಲ್ಲಿ ಇದಿದೆ ಕಾಯಿಲೆ ಅದು.
ಹ್ಞೂ, ಐತಿ. ಇವತ್ತಿನ ನಾವು ಆಹಾರ ಪದ್ಧತಿ ಒಳಗೆ ನೋಡಿದ್ರೆ ಅವೆಲ್ಲ ಈ ಕಾಯಿಲೆಗಳು ಇಂಥವು ಬರೋದಕ್ಕೆ ಆಹಾರ ಪದ್ಧತಿ, ಕೆಲವೊಂದು ಜೀವನ ಶೈಲಿ ಇದ್ರಲಿಂದ ಅಂಥ ಒಂದು ಕಾಯಿಲೆ ಹುಟ್ಟುಕೋತಾವ. ಸೊ ಇದನ್ನು ತಿಳ್ಕೊಬೇಕು ಅಂಥವ್ರು ಇದ್ದವ್ರು, ಇದು ಯಾಕೆ ಆಗ್ತೈತಿ ಏನು ಅನ್ನೋದನ್ನ ತಿಳ್ಕೊಂಡ್ರೆ ಆಗ್ತೈತಿ. ಅದಕ್ಕೆ ಅದು ಇರಲಿ ಅವ್ರದ್ದು ಹೆಂಗೆ.
ಆ ಕಾಯಿಲೆ ಗುಣಮುಖ ಆಗಬೇಕಾದ್ರೆ ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ತೊಗೊಂಡ್ರೆ ಹೋಗ್ತೈತಿ ಜನಕ್ಕೆ?
ಜನಕ್ಕೆ ಹೋಗ್ತೈತೆ ಅಂದ್ರೆ ಈಗ ನಾವು ಅದಕ್ಕಾಗಿ ಅಂತಲೇ ನಾವು ಔಷಧಿ ತಯಾರಿ ಮಾಡಿದ್ದೀವಿ. ಎಣ್ಣೆ, ತೈಲ ಅದು ಹಚ್ಚೋದು ಜೊತೆಗೆ ಸ್ವಲ್ಪ ಇದು ಇರ್ತೈತಿ, ಏನೋ ಡಯಟ್ ಪಥ್ಯಗಳು ಇರ್ತಾವೆ.
ಯಾವ ಥರ ಪಥ್ಯ?
ಪಥ್ಯ ಅಂತಂದ್ರೆ ಈಗ ಒಂದಿಷ್ಟು ಮಾಂಸಾಹಾರಿಗಳನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಈ ಥರ ಒಂದೆರಡು ತರಕಾರಿ ಒಳಗೆ ಬರ್ತಾವೆ. ಅವನ್ನೊಂದಿಷ್ಟು ದಿವಸ ಔಷಧಿ 21 ದಿವಸ, ಎಷ್ಟು ಮೈ ತುಂಬ ಇರಲಿ ಅದು, ನೀವೇನು ಹೇಳ್ತೀರಿ ಗಜ ಚರ್ಮ, ಸೋರಿಯಾಸಿಸ್ಸು, ಮೈ ತುಂಬ ಇರಲಿ, 21 ದಿವಸ ಹಚ್ಚಬೇಕು.
ಗುಣಮುಖರಾಗ್ತದೆ.
ಕಂಪ್ಲೀಟ್ಲಿ ಅವು ಕಪ್ಪು ಕಲೆ ಆಗ್ತೈತೆ ಅದು. ಆ ಕಪ್ಪು ಕಲೆ ಕೂಡ ಹೋಗಿ ಅವ್ರದ್ದು ಒರಿಜಿನಲ್ ಸ್ಕಿನ್ ಕಲರ್ ಏನೈತೆ ಅದೇ ಬರ್ತೈತಿ. ಮತ್ತು ಸಾಪಾಗಿಬಿಡ್ತೈತೆ, ಲೆವೆಲ್ ಆಗ್ತೈತೆ ಅದು. ಮತ್ತು ತಿರ್ಗಾ ಬರೋದು ಸಾಧ್ಯತೆ ಇಲ್ಲ.
ಈಗ ನಿಮ್ಮ ಈ ಸೇವೆಯನ್ನು ಗುರುತಿಸಿ ಸರ್ಕಾರ ಏನಾದರೂ ನಿಮಗೆ ಪುರಸ್ಕಾರ, ಸನ್ಮಾನ, ಪ್ರಶಸ್ತಿಗಳು ಏನಾದ್ರು ಬಂದಿದ್ದಾವ?
ಹಾಂ ಸರ್. ಸರ್ಕಾರದಿಂದ ಅಂತೂ ಇಲ್ಲ. ಸಂಘ ಸಂಸ್ಥೆಗಳು, ಮಠಾಧೀಶರು, ಆಮೇಲೆ ಯೂನಿವರ್ಸಿಟಿಯವರು ಹೀಗೆಲ್ಲ ಕೊಟ್ಟಿದ್ದಿದ್ದಾವೆ. ಅಪ್ಪಾಗ ಈ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟರು. ಆಮೇಲೆ ಅವರು ಜನಪದ ವೈದ್ಯ ಸಿರಿ ಪ್ರಶಸ್ತಿ ಕೊಟ್ಟರು.
ಏನು ಪ್ರಶಸ್ತಿ?
ಆಮೇಲೆ ಈಗ ಮುರುಘಶ್ರೀ ಮುರುಘಾ ಮಠ ಚಿತ್ರದುರ್ಗ, ಅವರು ಕೊಟ್ಟರು. ಮತ್ತು ಈ ಕದಂಬ ರತ್ನ ಅಂತೇಳಿ ಬನವಾಸಿ ಅಲ್ಲಿ ಉತ್ಸವ ಆವಾಗ ಕೊಟ್ಟರು.
ಬನವಾಸಿ
ಈ ಥರ ಸುಮಾರು ಧಾರವಾಡ, ಆಮೇಲೆ ಬಾಗಲಕೋಟೆ ಒಂದು ಸಂಸ್ಥೆದವರು, ಮಠಾಧೀಶರು ಕರೆಸ್ಕೊಂಡು
ವಿವಿಧ ಸಂಸ್ಥೆಯವರು, ಸಂಘ ಸಂಸ್ಥೆ ನಿಮಗೆ ಪುರಸ್ಕಾರ
ಭಾಳ ಭಾಳ ಸಂಘ ಸಂಸ್ಥೆಗಳು ಕೊಟ್ಟರು. ಮತ್ತು ಅಣ್ಣಾಗ ಪರಮೇಶಣ್ಣ ಅವ್ರಿಗೆ ಗೋವಾದಾಗ ಕನ್ನಡಿಗರು ಅಂತ ಸಂಘಗಳು, ಕನ್ನಡ ಸಂಘದವರು ಅವ್ರು ಕೊಟ್ಟರು.
ಹಾಂ. ಹೆಮ್ಮೆಯ ಕನ್ನಡಿಗ.
ಹೆಮ್ಮೆಯ ಕನ್ನಡಿಗ ಸಮಾಜ ಸೇವಕ, ರಾಷ್ಟ್ರೀಯ ರತ್ನ ಅಂತೇಳಿ ಅವರು ಒಂದು ವೈದ್ಯ ರತ್ನ ಅಂತ ಪ್ರಶಸ್ತಿ ಕೊಟ್ಟರು.
ವೈದ್ಯ ರತ್ನ.
ಈ ಥರ. ಆಮೇಲೆ ನಮ್ಮ ಈ ತಮಿಳ್ನಾಡಿನಿಂದ ಒಂದು ಏಷ್ಯಾ ವೇದಿಕ್ ರಿಸರ್ಚ್ ಯೂನಿವರ್ಸಿಟಿಯವರು ನನಗೂ ಮತ್ತು ಶಿವಾನಂದ ತಮ್ಮನಿಗೂ ಗೌರವಾನ್ವಿತ ಡಾಕ್ಟರೇಟ್, ಹಾನರರಿ ಡಾಕ್ಟರೇಟ್ ಅವಾರ್ಡ್ ಕೊಟ್ಟರು ನಮಗೆ.
ಯಾವಾಗ ಕೊಟ್ಟಿದ್ದಾರೆ?
ಒಂದು ವರ್ಷ ಆಯ್ತು, ಅಂದ್ರೆ 2022 ಡಿಸೆಂಬರ್.
ಡಿಸೆಂಬರ್.
ಡಿಸೆಂಬರ್ದೊಳಗೆ.
ಗೌರವ ಡಾಕ್ಟರೇಟ್.
ಗೌರವ ಡಾಕ್ಟರೇಟ್ ತಮ್ಮಗೂ ಮತ್ತು ನನಗೂ.
ನಿಮಗೂ. ನಿಮ್ಮ ಸೇವೆಯನ್ನು ಗುರುತಿಸಿ.
ಅವ್ರು ಬಂದು ಗುರುತಿಸಿ ಅವ್ರು ಬಂದರು. ಒಬ್ಬರು ಬಂದು ಎಲ್ಲ ನೋಡಿಕೊಂಡು ಇದು ಮಾಡಿ ಅವರು ಗುರುತಿಸಿದರು. ಗುರುತಿಸಿ, ಇಲ್ಲ, ಎರಡು ಜನಕ್ಕೆ ಡಾಕ್ಟರೇಟ್ ಅವಾರ್ಡ್ ನಿಮ್ಗೆ ಸೆಲೆಕ್ಟ್ ಮಾಡ್ತೀವಿ ಅಂತಂದರು. ಭಾಳ ಖುಷಿ ಆಯಿತು. ಮತ್ತು ತಮಿಳ್ನಾಡಿಗೆ ಕರ್ಸ್ಕೊಂಡ್ರು, ಹೋದ್ವಿ. ಅಲ್ಲೆಲ್ಲ ಬಹಳ ಒಂದು ಫಂಕ್ಷನ್ ಅದ್ಧೂರಿಯಾಗಿ ಮಾಡಿದರು.
ಮಾಡಿದರು.
ಸೊ ಅದ್ರೊಳಗೆ ನಮಗೆ ಪ್ರಶಸ್ತಿನ ಪ್ರದಾನ ಮಾಡಿದರು.
ಪ್ರದಾನ ಮಾಡಿ
Chirayu Kannada TV, ನಿಮ್ಮ ಪರ, ನಮ್ಮ ಧ್ವನಿ.